ಮೆಟ್ಲುಗಳು ಹಿಂಗಿವೆ, ಹೆಂಗಪ್ಪ ಹತ್ತೋದು? ಸೈಕ್ ಮಾಡುತ್ತಲ್ಲ ಗುರು ನಮ್ಮನ್ನ. ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಆಗಿದೆ ಗುರು. ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರಿ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪದ ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. ಸಮಯ ಈಗ 7:20 ಆಗಿದೆ. ಈಗ ನನ್ನ ಒಂದು ಪಯಣ ಸ್ಟ್ರೈಟ್ ಏಷ್ಯಾದಲ್ಲೇ ಏಕಶಿಲಾ ಬೆಟ್ಟವಾಗಿರುವಂಥ ಮಧುಗಿರಿ ಸೈಡ್ ಹೋಗ್ತಾ ಇದ್ದೀನಿ ಗುರು. ಯಪ್ಪ, ಏನು ಗುರು ಇಷ್ಟೊಂದು ಚಳಿ ಆಗ್ತಾ ಇದೆ, ಕೈಯೆಲ್ಲ ನಿಮಗೆಡ್ಡ ಥರ ಗಟ್ಟಿಗಾಗ್ತಾ ಇದೆ, ಅಷ್ಟು ಕೂಲಾಗಿದೆ ನೋಡಿ ವೆದರ್ ಹೇಗಿದೆ ಈ ಕಡೆ. ನಾನೆಲ್ಲ ತೋಟದ ಮನೆಯಲ್ಲಂತೂ ಯಪ್ಪ ಯಪ್ಪ ಸಕ್ಕತ್ತಾಗಿದ್ದು ಗುರು. ಫೈರ್ ಕ್ಯಾಂಪ್ ಹಾಕೊಂಡು ಚಿಕನ್ನು ಮಟನ್ ಏನೋ ತಿಂತಾ ಇದ್ರೆ ಗುರು ಸಕ್ಕತ್ತಾಗೈತೆ ಗುರು ವೆದರ್ ಅಂತೂ. ಅಬ್ಬ ಮಸ್ತ್ ಐತೆ, ಹೆಂಗೈತೆ ಅಂದರೆ ಹಾಲು
ಜೇನು ಒಂದಾದ ಹಾಗೆ ನನ್ನ ನಿನ್ನ ಜೀವನ.
ಚಿನಾ ಇವತ್ತು ಫುಲ್ ಜಾಲಿ ಜಾಲಿ
ಜಾಲಿ ಜಾಲಿ ಜಾಲಿ ಎಲ್ಲ ಜಾಲಿ.
ಗುರು. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಅಂಬ ರಿಕ್ವೆಸ್ಟು, ದಯವಿಟ್ಟು ನನ್ನ ಚಾನಲಲ್ಲಿ 1096 ಜನ ಇದ್ದಾರೆ. ಅದು 96 ಜನ ನನ್ನ ಒಂದು ವಿಡಿಯೋ ಅಟ್ಲೀಸ್ಟ್ 100 ಜನ ಆದರೂ ನೋಡೋದ ಗುರು. ಇದು ಯಾಕಂತ ನಂಗೆ ಒಂಚೂರು ಗೊತ್ತಿಲ್ಲಪ್ಪ. ನೋಡಿ ತಾನು ನೀವು ಸಬ್ಸ್ಕ್ರೈಬ್ ಆಗಿರೋದು, ದಯವಿಟ್ಟು ಪ್ಲೀಸ್. ಯಾಕೆಂದರೆ ವಾಚ್ ಅವರ್ಸ್ ಅನ್ನೋದು ನನಗೆ ಸ್ವಲ್ಪ ಇನ್ಕ್ರೀಸ್ ಆಗಬೇಕಾಗಿದೆ, ಅದಕ್ಕೋಸ್ಕರ. ಅದು ಅಲ್ಲದೆ 2 ವರ್ಷ ಆಗಿರೋದ್ರಿಂದ ಸ್ವಲ್ಪ ಸ್ಲೋ ಡೌನ್ ಆಗ್ತಾ ಇದೆ day by day day by day. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೂ.
ಆಯ್ತು ಬಿಡು.
1 hour later.
ಇವಾಗಿನ್ನು ಕೊರಟಗೆರೆ ಬೈಪಾಸಲ್ಲಿರೋ ಅಂಥ ಒಂದು ಮಸ್ತ್ ಚೆನ್ನಾಗಿ ಅಡುಗೆ ಮಾಡಿರೋಂಥ, ಚೆನ್ನಾಗಿ ಟೇಸ್ಟಿಯಾಗಿರೋಂಥ ಒಂದು ಹೋಟ್ಲ್ ಹೆಸರೇನಿಲ್ಲ ಅದ್ರ ಬಲ್ಲಿ ಚೆನ್ನಾಗಿತ್ತು. ಇಡ್ಲಿ ಮತ್ತು ಚಿತ್ರಾನ್ನ ತೊಗೊಂಡೆ, ಸಕ್ಕತ್ತಾಗಿದ್ದು ಕ್ವಾಂಟಿಟಿ ಮತ್ತು ಟೇಸ್ಟು ಸೂಪರ್ ಗುರು. ಸೀದಾ ಸ್ಟ್ರೈಟಾಗಿ ಒಂದು ಸ್ವಲ್ಪ ಲೆಫ್ಟ್ ತಿರುಗಿ ಮುಕ್ಕು. ಅಬ್ಬಬ್ಬಬ್ಬಬ್ಬ ಗುರು, ಎಂಥ ಚೆನ್ನಾಗಿ ಕಾಣ್ತಾ ಇದೆ ಗುರು. ದೊಡ್ಡ ಹಂಸು ಗುರು ಯಾವುದು. ಓ ಯಾಕಣ ಅಪ್ಪು ಸರ್ಕಲ್, ಜೈ ಅಪ್ಪು ಪಾಸ್. ಯಾವ್ಯಾವ ಸರ್ಕಲ್ಲು, ಎಲ್ಲೆಲ್ಲೋ ಟರ್ನಿಂಗು. ಯಪ್ಪ ಏನು ಗುರು ನಮ್ಮ ರೋದನೆ ಇದು. ಈ ಗೂಗಲ್ ಮ್ಯಾಪ್ ಬರೀ ಇದೆ, ಈ ಗೂಗಲ್ ಹಾಕೊಂಡು ರೋದನೆ ನಂದು. ಓ ಹಿಂಗೆ ಹೋಗ್ಬೇಕಾ?
Minute 37 seconds later.
So ಬೆಟ್ಟಕ್ಕೆ ಹೋಗೋ ರೂಟ್ ಯಾವುದು? ಇಲ್ಲಿ ಬೆಟ್ಟ ಇದೆಯಲ್ಲ, ಬೈಕ್ ಹೋಗುತ್ತಾ? ಇಲ್ಲ ಸಾ? ಸರಿ ಸ್ವಾಮಿ.
ಇಲ್ಲ ಸ್ವಾಮಿ, ಇಲ್ಲ ಅಲ್ಲ ಸರ್, ಈ ರೂಟಾ? ಹ್ಞೂ ಸರಿ ಸ್ವಾಮಿ. ಯಾವುದೋ ನಾಯಿ ಬರೋ ಸರಿಯಾಗಿ ಕಟ್ಟಾಕಿದ್ದಾರೆ. ಇಲ್ಲೇ ಇದ್ಗುರು ರೋಡು. ಒಂದು 10 ಹೆಜ್ಜೆ ಮುಂದೆ ಬರ್ಬೇಕಾಯ್ತು ಅಷ್ಟೇ. ಕರೆಕ್ಟಾಗಿ ಹೋಗ್ತಾ ಇದೀನಿ ಈಗ. ವಾವ್, ಮಸ್ತ್ ಐತ್ ಗುರು. ವಾವ್ ವಾವ್ ವಾವ್, ದೊಡ್ಡ ಸಿಡನ್ ಪ್ಲೇಸ್ಗಳಿವು. ವಾವ್, ಇಲ್ಲೋಡು ಹೆಂಗ್ ಕಾಣುತ್ತೆ ಗುರು. ಅಬ್ಬಾ ಬಾ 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 ಬಾ, it's really crazy. Parking place ಇದೆ, ಪಾರ್ಕ್ ಮಾಡ್ಕೊಂಡು ಹೋಗ್ಬೋದು. ಅಬ್ಬಾ ಬಾ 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 ಬಾ, ಹೆಂಗ್ ಕಾಣುತ್ತೆ ಗುರು ಲೇಕು ಮತ್ತೆ ಇಲ್ಲಿರೋ ಮನೆಗಳೆಲ್ಲ. ಇನ್ನು ಟಾಪ್ ಹೋಗ್ಬೇಕು ಗುರು, ಸಖತ್ತಾಗಿರುತ್ತೆ. ಆಂಜನೇಯ ಸ್ವಾಮಿನೂ ಇದ್ದಾರೆ, ಚಳಿ ಕಾಯಿಸ್ತಾ ಇದ್ದಾರೆ. ಇಲ್ಲನ ಗಾಡಿ ಹಾಕೊಂಡ್ ಸೈಡಿಗೆ. ಹಾಯ್ ಹಲೋ ನಮಸ್ಕಾರ ಆಪತ್ ಬಂದರೆ ಹೇಗಿದ್ದೀರಲ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪದ ನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. So welcome to Koratagere. ಕೊರಟಗೆರೆಯಲ್ಲಿ ತುಂಬ ಜನ ಮಧುಗಿರಿ ಸೈಡ್ ಆಗಿರ್ಬೋದು ಅಥವಾ ಪಾವಗಡ ಸೈಡಲ್ಲಿ ಹೋಗ್ತಾ ಇರ್ತಾರೆ ರೈಡಿಂಗ್ ಮಾಡೋದಕ್ಕೆ. ರೋಡ್ ಅಂತೂ ಮಸ್ತಾಗಿದೆ ಗುರು. ಭಾನುವಾರದ ಹೊತ್ತು ವೀಕೆಂಡಲ್ಲಿ ಈ ಕಡೆ ರೂಟಿಗೆ ಬಂದ್ಬಿಟ್ರೆ ಇನ್ನೂ ಮಸ್ತಾಗಿರುತ್ತೆ. ಹಾಗೆ ನಾನು ಕರ್ಕೊಂಬಂದಿನಿ ತುಮಕೂರಿನ ಅಂದರೆ KS06ನ ಹಿಡನ್ ಪ್ಲೇಸ್ಗಳಲ್ಲಿ ಒಂದಾಗಿರುವಂಥ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ. ಸೊ ತುಂಬ ಜನ ಈ ಒಂದು ಪ್ಲೇಸ್ ಬಗ್ಗೆ ಯಾರು ನೋಡೂ ಇಲ್ಲ, ಗೊತ್ತೂ ಇಲ್ಲ, ಯಾಕೆಂದರೆ ಯಾರು ವೀಡಿಯೋ ಮಾಡೂ ಇಲ್ಲ. ಇದು ಕೊರಟಗೆರೆಯಲ್ಲೇ ಇದೆ. ಮತ್ತು ನಮ್ಮ ತುಮಕೂರಿಂದ ಕೇವಲ 30 ಕಿಲೋಮೀಟ್ರು, ಬೆಂಗಳೂರಿಂದ 88 ಕಿಲೋಮೀಟ್ರು. ಅದು ಬೆಂಗಳೂರಿಂದ ಬರ್ತಾ ಇದ್ದೀರಾ ಅಂದರೆ ನೆಲಮಂಗ್ಲ, ಹೊಸಪೇಟೆ ಆ ರೂಟಿಂದ ಬನ್ನಿ. ಬೇರೆ ಕಡೆ ರೂಟಿಂದ ಆದರೆ ಸ್ವಲ್ಪ ಲಾಂಗ್ ಆಗುತ್ತೆ. ಇದಾರೆ 88. ಬಟ್ ಪ್ಲೇಸ್ ಮಾತ್ರ that's awesome ಆಗಿದೆ ಗುರು. ನೀವು ನೋಡ್ತಾ ಇರಲ್ಲ ನೋಡಿ ಹೇಗೆ ಕಾಣುತ್ತೆ. ಇಬ್ಬನಿಯಿಂದನೇ ಆವೃತವಾಗಿರುವಂಥ ಸ್ಥಳ. ಇವತ್ತು ಒಂದು ಬ್ಯೂಟಿಫುಲ್ ಟ್ರೆಕ್ ಮಾಡೋದಕ್ಕೆ ಹೋಗ್ತಾ ಇದೀನಿ. ಸಕ್ಕದಾಗಿರೋ ನೈಸ್ ಪ್ಲೇಸ್. ಈ ಒಂದು ಜಾಗದ ಬಗ್ಗೆ ಅಷ್ಟೊಂದಾಗಿ ಯಾರು ವೀಡಿಯೋನ ಮಾಡಿಲ್ಲ. ಇದು ಕೊರಟಗೆರೆಯಲ್ಲೇ ಇದೆ, ಮತ್ತು ಒಂದು ಲೇಕ್ ಇದೆ. ಇಲ್ಲಿ ಕಾಣೋ ಒಂದು ಬ್ಯೂಟಿಫುಲ್ ಪ್ರಪಂಚನ ಇವಾಗ ಮತ್ತೆ ವೀಕ್ಷಣೆ ಮಾಡೋಣ ಬನ್ನಿ, ಎಕ್ಸ್ಪ್ಲೋರ್ ಮಾಡೋಣ. ಈಗ ಸ್ಟ್ರೈಟ್ ಇಲ್ಲೊಂದೋದ್ರೆ ಬಸವನ ಗುಡಿ ಸಿಗುತ್ತೆ, ದೇವಸ್ಥಾನ. ವಾವ್, ಇಲ್ಲೊಂದು ಬಸವನ ದೇವಸ್ಥಾನ ಇದೆ, ಆಗಿನ ಕಾಲದ್ದು. ಬೀಗ ಹಾಕಿದ್ದಾರೆ. ಸೊ ನಾವು ಬೇರೆ ಕಡೆಯಿಂದ ಹೋಗ್ಬೇಕಾಗುತ್ತೆ. ಬನ್ನಿ ಮೊದಲು ಟಾಪಿಗೆ ಹೋಗಿ ಬರೋಣ, ಯಾಕೆಂದರೆ ಒಂದು ಫಾಗ್ ಅನ್ನೋದೇನಿದೆ ಅದು ಹೊರಟೋಗ್ಬಿಡುತ್ತೆ. ಸಮಯ ಕರೆಕ್ಟಾಗಿ 9:30 ಆಗಿದೆ. 9:30 ಇನ್ನೂ 3 ನಿಮಿಷ ಇದೆ. ಅಬ್ಬಾ ಬಾ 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 ಗುರು, ಇತ್ಗಡೆ ನೋಡು ಗುರು ಹೆಂಗಿದೆ ವ್ಯೂ, ಬೆಟ್ಟ ಗುಡ್ಡಗಳ ಹಿಂಗೆ ಸ್ಟ್ರೈಟು. ಏನು ಗುರು ಮೆಟ್ಲುಗಳು ಹಿಂಗಿವೆ, ಹೆಂಗಪ್ಪ ಹತ್ತದು, ಕಡ್ದಾಗಿದೆ ಗುರು, ಬಿದ್ದರೆ ಗ್ಯಾರಂಟಿ.
ಯಪ್ಪ ಯಪ್ಪ ಗುರುವೇ, ಓ ಜಸ್ಟ್ ಮಿಸ್ಸು ಈಗ. ಯಪ್ಪ ಭಯ ಆದದ್ ಗುರು, ಕಾಲ್ ಬೇರೆ ಜಾರ್ತಾ ಐತೆ
ಆಗಲ್ಲ ಆಗಲ್ಲ, ನಿನ್ ಕೈಲಿ ಆಗಲ್ಲ.
ಅಣ್ಣ. ಯಪ್ಪ ಅಬ್ಬ, ಸಖತ್ ಕ್ರೇಜಿ ಆಗೈತೆ ಅವನ. ಏನು ಮಸ್ತ್ ಐತ್ ಗುರು ಟ್ರೆಕ್ಕಿಂಗ್ ಇದು. ಗ್ಯಾರಂಟಿ ತಲೆ ಎತ್ನಿ ಹಡಿದ್ರೆ ನೋಡಿ ಹೆಂಗೆ ಬಿದ್ದೋತೀರ. ಅಲ್ಲಿ ಮೊದಲೇ ಕಲ್ಲೈತೆ, ಇನ್ನು ಈ ಕಡೆ ನೋಡೋಕ್ಕಂತೂ ಇನ್ನೂ ಸೊಗಸಾಗಿದೆ. ಯಪ್ಪ ಯಪ್ಪ ಯಪ್ಪ, ಸೂಪರ್. ಇಲ್ಲಿಂದ ಹೆಂಗ ಹತ್ತೋದು? ಗಿಡಗಳನ್ನ ಹತ್ಕಿಟ್ಕೊಂಡು ಹತ್ಬೇಕಾ? ಓ ಓ ಯಪ್ಪ ಭಗವಂತ, ಉಯ್ ಅಯ್ಯೋ ಯಪ್ಪ ಗುರುವೇ, ನೀವೇನಾದ್ರು ಬಂದರೆ ತುಂಬ ಜೋಪಾನ,
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ತುಂಬ ರಿಸ್ಕ್ ಇದೆ, ಸ್ವಲ್ಪ ಜೋಪಾನ ಗುರು. ಅಲ್ಲಿವರೆಗೂ ಬರ್ಬೋದು, ಅಲ್ಲಿಂದ ಆರಾಮಾಗಿ ಹಿಂಗೆ ಬನ್ನಿ, ಹಿಂಗೆ ಬಂದು ಹಿಂಗೆ ಹತ್ಬೋದು. ನೀವು ಹಿಂಗೆಲ್ಲ ಬರಕ್ಕೆ ಹೋಗ್ಬೇಡಿ. ಗೊತ್ತಿಲ್ಲದೆ ನಾನು ಸಾಹಸ ಪಟ್ಬಿಟ್ಟೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇದಲ್ವಾ ಗುರು ನೇಚರ್ ಅಂದರೆ? ವಾವ್, it's beautiful ಗುರು. ಹೆಂಗ್ ಕಾಣುತ್ತೆ ಗುರು koratageri ಬೆಟ್ಟ, Basava Devragudi. ಒಂದೊಂದು ಬೆಟ್ಟನೂ ಒಂದೊಂದು ರೀತಿ ಸೈಕ್ ಮಾಡುತ್ತಲ್ಲ ಗುರು ನಮ್ಮನ್ನ. ಅಣ್ಣ ಆಗ್ತಾ ಇಲ್ಲ ಗುರುವೆ, ಆಗ್ತಾ ಇಲ್ಲ, ತುಂಬ ಸುಸ್ತಾಗ್ತಾ ಇದೆ. ಬೆಟ್ಟ ತುಂಬ ಚಿಕ್ಕದೆ, ಆದರೆ ತುಂಬಾ ತುಂಬ ಆಯಾಸ ಉಂಟು ಮಾಡುತ್ತೆ.
ಬಿಡಿ ಗಿಡಿ ಕರ್ಕೊಬಿಟ್ಟವನ.
ಅಲ್ಲ, koratageri ರೂಟಲ್ಲಿ ಹೋಗ್ತಾ ಇರೋದು ಇದು ಸೇರಿ 4ನೇ ಸತಿ. 3 ಸತಿ ಬಂದಾಗಲೂ ಈ ಬೆಟ್ಟಕ್ಕೆ ಹೋಗ್ಬೇಕು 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 ಅಂತ ತುಂಬ ಅಂದ್ಕೊಂಡೆ. ಕಾಲ ಈಗ ಕೂಡ ಬಂದಿದೆ. ಅವನ ಅಜ್ಜಿ ಏನು ಮಸ್ತ್ ಐತ್ ಗುರು ಈ ಬೆಟ್ಟ,
ಹಂಗೇಳ್ ಮತ್ತೆ.
ಸಖತ್ ಸೈಕ್ ಮಾಡ್ತಾ ಇದೆ ವ್ಯೂ ಅಂತೂ. ವಾವ್. ಅದಕ್ಕೇನೆ ನಮ್ಮ ತುಮಕೂರಲ್ಲಿ ಬೇಜಾನ್ ಹಿಡನ್ ಪ್ಲೇಸ್ಗಳಿದ್ದಾವೆ, ಒಂದಕ್ಕೊಂದು ಒಂದಕ್ಕೊಂದು. It's amazing, it's ಅಮೋಘವಾದಂಥ ವ್ಯೂ. ವಾವ್, ಒಂಥರ ವೈಬು ಹೆಂಗಿದೆ ಅಂದರೆ ಹೊಸ ಪ್ರಪಂಚ ಕ್ವಾಲಿಟಿ ಅನ್ನೋ ಥರ ಇದೆ. ಯಪ್ಪ ನೋಡು ಹೆಂಗೆ ಕಾಣುತ್ತೆ. ಇದೆ ಅಲ್ವಾ ನಮ್ಮ ತುಮಕೂರು ಅಂದರೆ. ನಮ್ಮ ತುಮಕೂರಲ್ಲೂ ಬೇಜಾನ್ ಪ್ಲೇಸ್ಗಳಿದ್ದಾವೆ. ಅದ್ಯಾಕೆ ಎಷ್ಟೋ ಜನ ಕ್ರಿಯೇಟರ್ಸು ನಮ್ಮ ತುಮಕೂರು ಬಿಟ್ಟು ಬೇರೆ ಕಡೆ ಹೋಗ್ತಾರೋ ಗೊತ್ತಿಲ್ಲ.
ಉಗಿರು ಮೊಕ್ಕೆ.
ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಆಗಿದೆ ಗುರು. ನೋಡಿ
ಮತ್ತೆ ಮತ್ತೆ ಬೇಕು ಅಂತ ಸುತ್ತೋ ಮೋಡ ನಾನು.
ವಾವ್, ಕ್ರೇಜಿ ಗುರು. ಯಪ್ಪ ಭಗವಂತ, ಅದೇ ಆದ ಬೆಟ್ಟ ಗುರು, ಸೈಕಾಗಿದೆ ಅಲ್ವಾ? ಏ ಮಸ್ತಾಗಿದೆ. ವಾವ್, ನೆಕ್ಸ್ಟ್ ಟೈಮ್ ಬಂದಾಗ ಗ್ಯಾರಂಟಿ ಆ ಬೆಟ್ಟ ಟ್ರೆಕ್ ಮಾಡ್ತೀನಿ ನಾನು. ನೋಡೋಣ, ಈ ಕಡೆ ಸೈಡ್ ಬಂದಾಗ ಮಿಸ್ ಮಾಡೋಲ್ಲ. ಅದು ಯಾವ ಬೆಟ್ಟ ಅಂತ ಸರ್ಚ್ ಮಾಡ್ತೀನಿ. ಸರ್ಚ್ ಮಾಡಿ ಹಾಗೆ ಹಾಕಿರಿ, ಯಾಕೆಂದ್ರೆ ನೋಡಿಲ್ಲ ನಾನು ಇನ್ನೂ ಇದು ಅಕ್ಕಪಕ್ಕ. ಬಟ್ ಶೂಗೆಲ್ಲ ಸಖತ್ತಾಗಿ ಮುಳ್ಳು ಚುಚ್ಕೊಂಡವೆ, ಬಿ ಕೇರ್ಫುಲು. ಮಳೆಗಾಲದಲ್ಲಂತೂ ಈ ಬೆಟ್ಟ ಅಬ್ಬಾ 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 ಏನು ಮಸ್ತ್ ಇರುತ್ತೆ ಅನ್ಕೊಂತೀರಾ. ವಾ, ಹೆಂಗೆ ಗುರು ಮುಳ್ಳು ಹಿಂಗೆ ಚುಚ್ಚೈತೆ ಯಪ್ಪ, ಕಾಲಿಗೆ ಸರಿಯಾಗಿ ಚುತ್ತಾಯ್ತು ಗುರು. ಮುಳ್ಳಿವೆ ಅಂತ ಹೇಳಿದ್ನಲ್ಲ, ಬಿ ಕೇರ್ಫುಲ್ಲಾಗಿ ಬಂದತ್ರಪ್ಪ, ಹೆಂಗೆ ಬೇಕು ಹಂಗೆ ಹತ್ಬೇಡ್ರಿ, ಸರಿಯಾಗಿ ಚುಚ್ಬಿಡ್ತು ಕಾಲಿಗೆ ಯಾವುದೋ ಮುಳ್ಳು. ಬಾಂಧವರೇ, ಇಲ್ಲಿಂದ ಬಿದ್ದರೆ ಗ್ಯಾರಂಟಿ ಸ್ವರ್ಗ ಸಿಗ್ತದೆ ಗುರು, ಸ್ವರ್ಗ ನೋಡ್ಬೋದು ನಾವು. <laughs> ಹಾಗಂತ ಯಾರು ಬೀಳಕ್ಕೆ ಹೋಗ್ಬೇಡಿ. ಈ ವಿಡಿಯೋದ ಕೊನೆಯ ಕ್ಷಣ ಗಳಿಗೆಗೆ ಬಂದು ನಿಂತಿದ್ದೀವಿ. ಸೊ ಈಗ ನಾ ಅವಲೇ ಏನು ಹೇಳಿದ್ನಲ್ಲ, ಲಾಸ್ಟಿಗೆ ಒಂದು ಬಸವನ ಗುಡಿಯನ್ನು ನೋಡ್ಕೊಂಡು ಹೋಗೋಣ ಅಂತ. ಸೊ ನೋಡಿ, ಇಲ್ಲೊಂದು ಪಕ್ಕದಲ್ಲಿ ಕಲ್ಯಾಣಿ ಇದೆ, ತುಂಬ ಹಳೆಯ ಕಲ್ಯಾಣಿ ಗುರು ಇದು, ತುಂಬ ಆಳನೂ ಇದೆ, ತುಂಬ ಬಿ ಕೇರ್ಫುಲ್ ಆಗಿರಿ. ಇಲ್ಲೊಂದು ದೊಣೆ ಇದು ಒಂಥರ. ಸೊ ಎನಿವೇ ನೋಡಿ ಯಾವ ಥರ ಇದೆ, ಸೈಕಾಗಿದೆ. ಆಗಿನ ಕಾಲದ ಒಂದು ಪುರಾತನವಾದ ದೇವಸ್ಥಾನ, ಹಳೆಯ ದೇವಸ್ಥಾನ ಗುರು ಇದು. ಎಲ್ಲ ಬೀಳೋ ಸ್ಟೇಜಲ್ಲಿದೆ. ಓ, ಯಾವುದೋ ಅಖಾಡ ಮಾಡ್ಕೊಂಡವ್ರು ಗುರು ಇದ್ದ ದೇವಸ್ಥಾನ ಅಂದ್ಕೊಂಡಿಲ್ಲ, ಎಣ್ಣೆ ಪಣ್ಣೆ ಕುಡ್ಕೊಂಡು ಎಲ್ಲ ಸರಿಯಾಗಿ ಹಾಳು ಮಾಡ್ತಾ ಇದ್ದಾರೆ. ತಣ್ಣಗಿದೆ ಗುರು ಭಗವಂತ, ಇಂಥ ಪೀಸ್ಫುಲ್ ಆದಂಥ ಗುರು ಸ್ವಾಮಿ ಏನಪ್ಪ, ಎಲ್ಲರಿಗೂ ಒಳ್ಳೆ ಮಾಡಪ್ಪ. ಹರ ಹರ ಮಹಾದೇವ. ಗರ್ಭಗುಡಿ ಬಾಗ್ಲಾಕಿದೆ, ಇಲ್ಲಿ ನಾನು ದರ್ಶನ ಮಾಡ್ಕೊಬೇಕು. ಪ್ಲೇಸ್ ಮಾತ್ರ ಸಕ್ಕತ್ತಾಗಿದೆ, ಪುರಾತನ ದೇವಸ್ಥಾನ, ಹಾಗೆ ಬ್ಯೂಟಿಫುಲ್ ಆಗಿರೋಂಥ ಒಂದು ಟ್ರೆಕ್ಕಿಂಗ್ ಪ್ಲೇಸು, ತುಂಬ ಚೆನ್ನಾಗಿದೆ. ಸ್ವಲ್ಪ ಟ್ರೆಕ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಆದರೂ ಟ್ರೆಕ್ ಮಾಡ್ಬೋದು. ನೋಡಿ ಬಸವಣ್ಣನ ಸ್ಟ್ಯಾಚು. ಈ ಕಡೆ ನೋಡ್ರೆ ಒಳ್ಳೆ ಸೊಗಸಾಗಿರೋ ಕಾಣೋವಂಥ ಒಂದು ಊರು, ತುಂಬ ಬ್ಯುಸಿಯಲ್ಲಿರುವಂಥ ಜನಗಳು, ಸಖತ್ತಾಗಿದೆ, ಕ್ರೇಜಿಯಾಗಿ. ಅಂದಾಗೆ ಯಾರ್ಯಾರು ಈ ವಿಡಿಯೋನ ಹೊಸ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ವಿಡಿಯೋಗಳನ್ನ ನಿಮ್ಮ ಮುಂದೆ ಒತ್ತು ತರ್ತಾನೆ ಇರ್ತೀನಿ. ಸೊ ತಪ್ಪದೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಎನಿವೆ, ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನಷ್ಟೇ, take care, see you, bye.